ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ನಾನು dr chikkanna guruji. ಈ ವಿಡಿಯೋದಲ್ಲಿ ನಾವು ಮುಂದಿನ ಬಾರಿ ನಾವು ದೇವಸ್ಥಾನಗಳಿಗೆ, ದೇವಾಲಯಗಳಿಗೆ ಅಥವಾ ಒಂದು ತೀರ್ಥಕ್ಷೇತ್ರಗಳಿಗೆ ಹೋದಾಗ ಭಗವಂತನ ಆ ದರ್ಶನ ನಾವು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಮಾಹಿತಿನ ಕೊಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ನಾಲ್ಕು ಪ್ರಮುಖವಾದಂಥ ವಿಚಾರಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ, ದೇವಾಲಯಕ್ಕೆ ಹೋದಾಗ ದೇವರ ವಿಗ್ರಹವನ್ನ ಯಾವ ರೀತಿ ದರ್ಶನ ಮಾಡಬೇಕು. ಎರಡನೇದಾಗಿ, ತಿರುಮಲದಲ್ಲಿ ದೇವರ ದರ್ಶನವನ್ನ ಯಾವ ರೀತಿ ಮಾಡಬೇಕು. ಮೂರನೇದಾಗಿ, ದೇವಾಲಯದಲ್ಲಿ ನಮ್ಮ ಒಂದು ಆ ಮನಸ್ಸಿನ ಇಷ್ಟೇನೆ ಇಷ್ಟ ಮತ್ತೆ ಕಾಮನೆಗಳನ್ನ, ಪ್ರಾರ್ಥನೆಗಳನ್ನ ಎಲ್ಲಿ ಸಲ್ಲಿಸ್ಬೇಕು ಅಥವಾ ಆ ಪ್ರಾರ್ಥನೆ ಎಲ್ಲಿ ಕುತ್ಕೊಂಡು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಮತ್ತೆ ದೇವಾಲಯದಲ್ಲಿ ಎಲ್ಲಿ ನಾವು ನಮಸ್ಕಾರ ಮಾಡ್ಬೇಕಾಗತ್ತೆ ಅನ್ನುವಂಥ ವಿಚಾರ. ಮತ್ತೆ ಕೊನೆಯದಾಗಿ ಗುರುಗಳನ್ನ, ಅಂದ್ರೆ ಈಗ ಒಂದು ಮಠದಲ್ಲಿ ಇರತಕ್ಕಂತ ಆ ಗುರುಗಳನ್ನ ನಾವು ನೋಡಕ್ಕೆ ಹೋಗ್ಬೇಕಾದ್ರೆ, ಆ ಅಥವಾ ನಮ್ಮ ಒಂದು ಆ ಜನಾಂಗದ ಒಂದು ಗುರುಗಳನ್ನ ನೋಡಕ್ ಹೋಗ್ಬೇಕಾದ್ರೆ ಅಥವಾ ಗುರುಗಳ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ದೇವರ ದರ್ಶನ, ನಾವು ಗುರುಗಳ ದರ್ಶನ ಯಾವ ರೀತಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾನು ಮಾಹಿತಿನ ಕೊಡ್ತಾ ಇದ್ದೀನಿ. ಆ, ಯಾರೆಲ್ಲ ಇನ್ನ ಹೊಸಬ್ರಿದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮೊದಲನೇದಾಗಿ ದೇವಾಲಯಕ್ಕೆ ಹೋದಾಗ ದೇವರ ವಿಗ್ರಹವನ್ನ ನಾವು ಯಾವ ರೀತಿ ದರ್ಶನ ಮಾಡಬೇಕು ನೋಡಿ ಸ್ನೇಹಿತರೆ. ನೀವು ದೇವಾಲಯಕ್ಕೆ ಹೋದ ತಕ್ಷಣ ನೀವು ಅಲ್ಲಿ ಧ್ವಜಸ್ತಂಭ ಇರುತ್ತೆ, ಧ್ವಜಸ್ತಂಭ ನಮಸ್ಕಾರ ಮಾಡಿಕೊಂಡು ಒಂದು ಪ್ರದಕ್ಷಿಣೆ ಮಾಡಿಕೊಂಡು ಅವಕಾಶ ಇದ್ರೆ, ಇದ್ರೆ ನೇರವಾಗಿ ನೀವು ಗರ್ಭಗುಡಿಗೆ ಆ ಒಂದು ಪ್ರಾಂಗಣಕ್ಕೆ ಹೋಗಿ ಅಲ್ಲಿ ದೇವರ ದರ್ಶನಕ್ಕೆ ನೀವು ನಿಂತ್ಕೋತೀರಾ. ಆ ನಿಂತ್ಕೊಂಡಾಗ ನಿಮ್ಮ ಮೊದಲನೇ ನೋಟ ಏನಿರತ್ತೆ, ಆ ದೇವ ಅಥವಾ ದೇವಿಯ ಪಾದಗಳ ಮೇಲೆ ನಿಮ್ಮ ನೋಟ ಬರಬೇಕು. ಗುರುಗಳೇ, ನಮ್ಗೆ ಪಾದ ಕಾಣೋದಿಲ್ಲ, ಅಲ್ಲಿ ತುಳಸಿ ಮಾಲೆ ಅಥವಾ ಹೂಮಾಲೆಗಳೆಲ್ಲ ಹಾಕಿ ಮುಚ್ಚಿರ್ತಾರೆ ಅಂದ್ರೂ ತೊಂದರೆ ಇಲ್ಲ. ನಾನು ಇಲ್ಲಿ ಹೇಳ್ತಕ್ಕಂಥ ವಿಚಾರ ಒಂದು ಹಸ್ತ ಆಗ್ಬೋದು ಅಥವಾ ಪಾದ ಆಗ್ಬೋದು, ಕಾಣಿಸ್ಲಿ ಅಥವಾ ಕಾಣಿಸ್ದೆ ಇರ್ಲಿ, ಆ ಜಾಗಕ್ಕೆ ನಿಮ್ಮ ಮೊದಲನೇ ದೃಷ್ಟಿ. ಯಾಕೆ ಪಾದ ಗುರುಗಳೇ ಮೊದಲನೇದಾಗಿ? ಯಾಕೆಂದ್ರೆ ನಾನು ನಿಮ್ಮ ಭಕ್ತ, ನಾನು ನಿಮ್ಮ ಪಾದಕ್ಕೆ ನಾನು ಶರಣ ಬಂದಿದ್ದೀನಿ ಅನ್ನೋ ಒಂದು ನಿಟ್ಟಿನಲ್ಲಿ ಇದು ಪಾದಗಳ ದರ್ಶನ ನಾವು ಮೊದಲನೇದಾಗಿ ಮಾಡ್ಬೇಕಾಗತ್ತೆ. ಎರಡನೇದು ಆ ದೇವ ಅಥವಾ ದೇವಿಯ ಹಸ್ತವನ್ನ ದರ್ಶನ ಮಾಡ್ಬೇಕಾಗತ್ತೆ. ಮೂರನೇದಾಗಿ ಮುಖದ ದರ್ಶನವನ್ನ ನಾವು ಮಾಡ್ಬೇಕಾಗತ್ತೆ. ಮತ್ತೆ ಮುಖ ದರ್ಶನ ಆದ ನಂತರ ಆ ದೇವ ಅಥವಾ ದೇವಿಯ ನೇತ್ರಗಳ ದರ್ಶನ ಮಾಡಬೇಕು. ಇದು ಪ್ರಮುಖವಾಗಿರ್ತಕ್ಕಂಥ ಹಂತ. ಆ ನೇತ್ರಗಳ ಕನಿಷ್ಠ ಅಂದ್ರೂ ಒಂದ್ ಐದರಿಂದ ಹತ್ತು ಸೆಕೆಂಡಷ್ಟು ಆ ನೇತ್ರಗಳ ದರ್ಶನವನ್ನ ನಾವು ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಆ ನೇತ್ರಗಳಲ್ಲಿ ಆ ಶಕ್ತಿನ ತುಂಬಿರ್ತಾರೆ ಆ ಒಂದು ಪ್ರತಿಷ್ಠಾಪನಾ ಸಮಯದಲ್ಲಿ.
ಅದನ್ನ ನೇತ್ರೋನ್ಮಿಲನ ಅಂತ ಹೇಳ್ತಾರೆ. ಆ ಒಂದು ಶಕ್ತಿ ದಿನ ನಿತ್ಯ ತ್ರಿಕಾಲ ಪೂಜೆಗಳ ಆಗಿ ಆಗಿ ಹೋಮ ಹವನಗಳೆಲ್ಲ ಆಗಿ ಆ ವಿಗ್ರಹದಲ್ಲಿ ಆ ತುಂಬಾ ಒಂದು ಶಕ್ತಿ ಇರತಕ್ಕಂಥದ್ದು. ಆ ಶಕ್ತಿ ಹೊರಹೊಮ್ಮುವ ಒಂದು ಭಾಗ ಅಂದ್ರೆ ನೇತ್ರಗಳು. ಆ ನೇತ್ರಗಳನ್ನ ನಾವು ದರ್ಶನ ಮಾಡ್ಬೇಕಾಗತ್ತೆ ಸ್ನೇಹಿತರೆ. ಈಗ ಆ, ಸುಮಾರು ದೇವಸ್ಥಾನಗಳಲ್ಲಿ ಆ ಮುಕ್ಕಾಲ್ ಭಾಗ ಎಲ್ಲ ಹೂವನ್ನ ಅಲಂಕಾರದಲ್ಲಿ ಮುಚ್ಚಿರ್ತಾರೆ. ನಮ್ಗೆ ಹಸ್ತ ಕಾಣೋದಿಲ್ಲ, ಪಾದ ಕಾಣೋದಿಲ್ಲ ಅಂದ್ರೂನು ಆದ್ರೂ ನಿಮ್ಮ ನೋಟದಲ್ಲಿ ಮೊದಲನೇದು ಪಾದಗಳ ಭಾಗಕ್ಕೆ ನಿಮ್ಮ ನೋಟ, ಎರಡನೇದು ಹಸ್ತದ ಬಲ ಹಸ್ತದ ಬಗ್ಗೆ, ಮತ್ತೆ ಮೂರನೇದು ಮುಖ, ಮತ್ತೆ ನಾಲ್ಕನೇದಾಗಿ ಕಣ್ಣೋಟ. ಇದಾದ ನಂತರ ನೀವು ಒಟ್ಟಾರೆ ಪೂರ್ತಿ ನೀವು ಅಲಂಕಾರವನ್ನ ನೀವು ಸವಿಬಹುದು. ಈ ರೀತಿಯಾಗಿ ನೀವು ದರ್ಶನವನ್ನ ಮಾಡ್ಬೇಕಾಗತ್ತೆ. ಇನ್ ಕೆಲವರು ಕೇಳ್ಬೋದು, ಗುರುಗಳೇ ನಾವು ಶಿವಾಲಯಕ್ಕೆ ಹೋದಾಗ ಅಲ್ಲಿ ಹೇಗೆ ಗುರುಗಳೇ ಅಂತ ಅಂದಾಗ, ಶಿವಲಿಂಗದ ಒಂದು ಕೆಳಭಾಗ ಅಂತ ಏನ್ ಹೇಳ್ತೀವಿ, ಪಾಣಿ ಆ, ಪೀಠ ಅಂತ ಏನ್ ಹೇಳ್ತೀವಿ, ಅದರ ಕೆಳಭಾಗ, ಮತ್ತೆ ಆ ಲಿಂಗ ಆಕಾರದ ಆ ತಳಭಾಗ, ಮತ್ತೆ ಮೇಲ್ಭಾಗ, ಮೇಲ್ಭಾಗವನ್ನ ಆ ಮಧ್ಯದಲ್ಲಿ ಅವರು ಕೆಲವು ಆ ವಿಗ್ರಹಗಳಿಗೆ ಕಣ್ಣುಗಳನ್ನ ಇಟ್ಟಿರ್ತಾರೆ. ಆ ಕಂಪ್ಲೀಟ್ ಆ ಲಿಂಗದ ಆಕಾರ ಏನಿರುತ್ತೆ ಅದು ಮುಖ ಅಂತ ನೀವು ಭಾವಿಸಿ, ಆಮೇಲೆ ಕಣ್ಣುಗಳಿಟ್ಟಿದ್ರೆ ಕಣ್ಣುಗಳನ್ನ ನೀವು ಆ ಲಿಂಗದ ಮಧ್ಯಭಾಗದಲ್ಲಿ ಕಣ್ಣುಗಳನ್ನ ನೀವು ನೋಡಬಹುದು. ಗೊತ್ತಾಯ್ತಲ್ಲ ಸ್ನೇಹಿತರೆ? ನೀವು ಮುಂದಿನ ಸಾರಿ ದೇವಾಲಯಕ್ಕೆ ಹೋದಾಗ ದಯವಿಟ್ಟು ಈ ರೀತಿ ದರ್ಶನವನ್ನ ಖಂಡಿತವಾಗೂ ಮಾಡಿ. ಇದನ್ನ ನೀವು ಅಳವಡಿಸ್ಕೊಂಡಿದ್ದೇ ಆದ್ರೆ ಏನೋ ನಿಮ್ಮಲ್ಲಿ ಒಂದು ಬದಲಾವಣೆ ಆಗೋದು ಖಂಡಿತ. ಇನ್ನ ನಾವು ತಿರುಮಲದಲ್ಲಿ ದೇವರ ದರ್ಶನ ಯಾವ ರೀತಿ ಮಾಡಬೇಕು ಅಂತ ಪ್ರಶ್ನೆ. ಹಿಂದೆ ಹೇಳಿದಂತ ನಿಯಮಗಳೇ ಇಲ್ಲೂ ಬರುತ್ತೆ. ಆದ್ರೆ ನಾವು ತಿರುಮಲದಲ್ಲಿ ನಾವು ಹೋದಾಗ ಪದಂಡಿ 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 ಅಂತ ಎಳೆದು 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 ಬಿಡ್ತಿರ್ತಾರೆ. ಇದರಲ್ಲಿ ನೀವು ವಿ ಐ ಪಿ ಅಥವಾ ಬ್ರೇಕ್ ದರ್ಶನ ಅಂತ ಇರತ್ತೆ. ಅದಕ್ಕೆ ಹೋದಾಗ ನಿಮ್ಮನ್ನ ಇನ್ನಷ್ಟು ಜಯ ವಿಜಯರ ಬಾಗ್ಲಿಂದ ಒಂದು ಅಥವಾ ಎರಡು ಬಾಗ್ಲು ಇನ್ನೂ ಒಳಗೆ ನಿಮ್ಗೆ ಅಲ್ಲಿ ಆ, ಬಿಡ್ತಾರೆ. ಇನ್ನೂ ಹತ್ರದಿಂದ ನಿಮ್ಮ ದರ್ಶನ ಆಗತ್ತೆ. ಯಾರೆಲ್ಲ ತಿರುಮಲದಲ್ಲಿ ದರ್ಶನಕ್ಕೆ ಹೋಗ್ತೀರಾ, ನೀವು ಜಯ ವಿಜಯ ಆ, ಇನ್ನ ಹೋಗೋದಕ್ಕಿಂತ ಮುಂಚೆ ಅಂದ್ರೆ ಗರುಡ ಅಲ್ಲಿ ಆ ಎಡಭಾಗದ ಒಂದು ಬಾಗ್ಲಿಂದ ನೀವು ಒಳಕ್ ಹೋಗ್ತೀರಾ, ಅಲ್ಲಿ ರ್ಯಾಂಪ್ ಮೇಲೆ ಎಕ್ಕಿ ನೀವು ಗರುಡನ ಮುಂದೆ ಬಂದ ತಕ್ಷಣ ಫಸ್ಟ್ ನಿಮಗ್ ಕಾಣೋದು ಪಾದ ಕಾಣೋದಿಲ್ಲ. ಆದ್ರಿಂದ ನೀವು ಫಸ್ಟ್ ನೇತ್ರವನ್ನ ದರ್ಶನ ಮಾಡಿ ಅಲ್ಲಿ. ಯಾಕೆಂದ್ರೆ ನೀವು ದೂರದಿಂದ ಬರ್ತಿರ್ತೀರಲ್ವಾ, ಎಲ್ಲಾ ಜನರು ತಲೆಗಳು ಅಡ್ಡ ಬಂದಿರತ್ತೆ, ನಿಮ್ಗೆ ಅಷ್ಟು ಹಿಂದಿಂದ ನಿಮ್ಮ ಪಾದ ಕಾಣೋದಿಲ್ಲ. ಆಕ್ಚುಲ್ ಆಗಿ ನಾವು ತಿರುಮಲ ಅಲ್ಲಿ ನೀವು ಎಲ್ಲೇ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋದಾಗ ಮೊದಲು ನೀವು ದರ್ಶನ ಮಾಡಬೇಕಾಗಿರ್ತಕ್ಕಂಥದ್ದು ಪಾದಗಳು, ಎರಡನೇದಾಗಿ ಅಭಯ ಹಸ್ತ, ಮೂರನೇದಾಗಿ ಶಂಕು ಮತ್ತೆ ಚಕ್ರಗಳ ದರ್ಶನ, ನಾಲ್ಕನೆಯದಾಗಿ ಕರ್ಣ ಕುಂಡಲಗಳ ದರ್ಶನ, ಐದನೇದಾಗಿ ಸ್ವಾಮಿಯ ಮುಖದ ದರ್ಶನ, ಆರನೆಯದಾಗಿ ನೇತ್ರಗಳ ದರ್ಶನ, ಮತ್ತೆ ಏಳನೆಯದಾಗಿ ವಕ್ಷಸ್ಥಳದಲ್ಲಿ ಇರ್ತಕ್ಕಂಥ ಅಮ್ಮನವರ ದರ್ಶನವನ್ನ ಮಾಡಿ, ಕೊನೆಯದಾಗಿ ಅನ್ನಮಯ ಖಡ್ಗ ಏನಾದರೂ ಇಟ್ಟಿದ್ರೆ ಅದರ ದರ್ಶನವನ್ನ ನಾವು ಮಾಡ್ಬೇಕಾಗತ್ತೆ. ಎಲ್ಲಿ ನೀವು ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋದ್ರೆ, ಅಂದ್ರೆ ತಿರುಮಲ ಒಂದು ಹೊರತುಪಡಿಸಿ ಇತರ ದೇವಸ್ಥಾನಗಳಿಗೆ ಹೋದಾಗ ನಿಮಗೆ ಆದಂತ ಒಂದು ಸಮಯ ನಿಮಗೆ ಸಿಕ್ಕಿರತ್ತೆ. ದಯವಿಟ್ಟು ಈ ರೀತಿಯಾಗಿ ನೀವು ದರ್ಶನವನ್ನ ಮಾಡಬೇಕು. ತಿರುಮಲದಲ್ಲಿ ಹೋದಾಗ ನೀವು ಆದಷ್ಟು ಪ್ರಯತ್ನ ಪಡಿ. ಆದ್ರೆ ಅಲ್ಲಿ ಅರ್ಜೆಂಟ್ ಎಲ್ಲ ಲಕ್ಷಾಂತರ ಜನಕ್ಕೆ ದರ್ಶನ ಕೊಡಬೇಕಾಗಿರೋದ್ರಿಂದ ಅವರು ಪದಂಡಿ ಪದಂಡಿ ಅಂತ ಎಳೆದು ಬಿಡ್ತಿರ್ತಾರೆ. ಅದು ಅವ್ರದ್ದು ತಪ್ಪಲ್ಲ, ಅದು ಅವ್ರ ಕರ್ತವ್ಯ. ಯಾಕೆಂದ್ರೆ ಆ ನಾವು ನಮ್ ತರನೇ ಇನ್ನಷ್ಟು ಭಕ್ತರಿರ್ತಾರಲ್ವಾ, ಅವ್ರಿಗೂ ದರ್ಶನ ಕಲ್ಪಿಸ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಅದು ಮಾಡ್ತಕ್ಕಂಥದ್ದು. ಅಲ್ಲಿ ಸಾಧ್ಯವಾದಷ್ಟು ನೋಡಿ, ಅಲ್ಲಿ ನಿಮ್ಗೆ ಪಾದದರ್ಶನ ಆದ್ರೆ ಪಾದದರ್ಶನವನ್ನ ಮಾಡಿ, ಅಲ್ಲ ಅಲ್ಲಿ ಪುರೋಹಿತರು ಅಡ್ಡ ನಿಂತಿದ್ದಾರೆ, ಅಲ್ಲಿ ಏನೋ ಅಡ್ಡ ಇಟ್ಟಿದ್ದಾರೆ, ಬಾಧಕ ಇಲ್ಲ, ಆ ಹಸ್ತವನ್ನ ದರ್ಶನ ಮಾಡಿ. ಮತ್ತೆ ಒಂದು ಶಂಕು ಚಕ್ರನ ದರ್ಶನ, ಕರ್ಣಕುಂಡಲಗಳ ದರ್ಶನ, ನೇತ್ರಗಳ ದರ್ಶನ, ಮತ್ತೆ ಅಮ್ಮನವರ ದರ್ಶನವನ್ನ ಮಾಡಿ ಸ್ನೇಹಿತರೆ. ಗೊತ್ತಾಯ್ತಲ್ವಾ ತಿರುಮಲದಲ್ಲಿ ನಾವು ಯಾವ ರೀತಿ ದರ್ಶನ ಮಾಡ್ಬೇಕು ಅಂತ. ಇನ್ನ ಬ್ರೇಕ್ ದರ್ಶನಕ್ಕೆ ಅಥವಾ ವಿ I P ದರ್ಶನಕ್ಕೆ ಹೋದವ್ರಿಗೆ ಎರಡು ಬಾಗ್ಲು ಇನ್ನು ಮುಂದೆ ಒಳಕ್ಕೆ ಕಳಿಸೋದ್ರಿಂದ ಅವ್ರಿಗೆ ಖಂಡಿತವಾಗೂ ಪಾದಗಳ ದರ್ಶನ ಆಗತ್ತೆ. ಅಥವಾ ಇನ್ನೂ ವಿ ಐ ಪಿ ಆ ವಿ ವಿ I P ದರ್ಶನ ಅಂತ ಬರತ್ತೆ, ಅದು ಇನ್ನೂ ಒಂದು ಬಾಗಿಲನ್ನ ಮುಂದಕ್ಕೆ ಕರ್ಕೊಂಡು ಹೋಗಿ ಅವ್ರಿಗೆ ದರ್ಶನಗಳು ಮಾಡಿಸ್ತಾರೆ. ಅವರು ನಿಮ್ಮಲ್ಲಿ ಯಾರಾದ್ರೂ ಅಂತವ್ರಿದ್ರೆ ನೆಕ್ಸ್ಟ್ ಟೈಮ್ ನೀವು ಅಲ್ಲಿ ಹೋದಾಗ ದಯವಿಟ್ಟು ಈ ರೀತಿಯಾಗಿ ಅಲ್ಲಿ ದರ್ಶನ ಮಾಡಿ. ಅವ್ರಿಗೆ ಒಂದು ಐದು ನಿಮಿಷಗಳ ಕಾಲ ಅಲ್ಲಿ ಒಳಗೆ ನಿಂತಿರೋದಕ್ಕೆ ಅವಕಾಶ ಇರುತ್ತೆ. ಅಂತ ಟೈಮಲ್ಲಿ ಈ ರೀತಿಯಾಗಿ ದರ್ಶನ ಮಾಡಿ. ಗುರುಗಳೇ, ನೀವು ಹೇಳಿದದ್ದು ಹೇಳಿದ್ದೆಲ್ಲ ಸರಿ ಗುರುಗಳೇ, ತಿರುಮಲದಲ್ಲಿ ನಮ್ ನೀವ್ ಹೇಳಿದ್ದೆಲ್ಲ ದರ್ಶನ ಮಾಡ್ಬೇಕು ಅಂದ್ರೆ ಕನಿಷ್ಠ ಅಂದ್ರೆ ನಮ್ಗೆ ಒಂದ್ ನಿಮಿಷ ಹಿಡಿಯತ್ತಲ್ಲ ಗುರುಗಳೇ, ಏನ್ ಮಾಡೋದು, ನಮ್ಗೆ ಅಲ್ಲಿ ಅಷ್ಟೇ ಇಲ್ಲ, ನಮ್ಗೊಂದು ಐದು ಸೆಕೆಂಡ್ ಅಷ್ಟು ನಮ್ಗೆ ಅಲ್ಲಿ ನೋಡಕ್ ಬಿಡಲ್ಲ, ಪದಂಡಿ ಅಂತ ಇದ್ ಮಾಡ್ತಾರೆ. ಅಂತ ಟೈಮಲ್ಲಿ ನಾವು ಏನ್ ಮಾಡ್ಬೇಕು ಅನ್ನೋ ಅಂತ ಸಂಶಯ ಇದ್ರೆ ಕನಿಷ್ಠ ಪಕ್ಷ ಮೊದಲನೇದಾಗಿ ಸ್ವಾಮಿಯ ನೇತ್ರ ದರ್ಶನವನ್ನ ಮಾಡಿ, ಮತ್ತೆ ವಕ್ಷಸ್ಥಳ ಶಂಕು ಚಕ್ರವನ್ನ ದರ್ಶನ ಮಾಡಿ. ಕನಿಷ್ಠ ಈ ಮೂರಾದ್ರೂ ನೀವು ದರ್ಶನ ಮಾಡ್ಬೋದು. ಅಭಯ ಹಸ್ತ ಕಾಣದೇ ಇದ್ರೂನು ನಿಮ್ಗೆ ಕಟಿಹಸ್ತ ಆಗ್ಲಿ ಅಥವಾ ಅಭಯ ಹಸ್ತ ಆಗ್ಲಿ ನಿಮ್ಗೆ ಕಾಣದೇ ಇದ್ರೂನು ಅಲ್ಲಿ ಕಟಿಹಸ್ತ ಇರತ್ತೆ. ಆ ಇಲ್ಲಿ ನೀವೇನ್ ಮಾಡ್ಬೇಕಾಗತ್ತೆ ಅಂತಂದ್ರೆ, ಆ ನೀವು ದೂರದಿಂದನೇ ಬರ್ತಾ ಇದ್ದಾಗ ಶಂಕುಚಕ್ರ ದರ್ಶನ ಮಾಡ್ಕೊಂಡ್ಬಿಡಿ, ಮತ್ತೆ ವಕ್ಷಸ್ಥಳ ಸ್ವಲ್ಪ ಹತ್ರ ಬಂದ ವಕ್ಷಸ್ಥಳ ದರ್ಶನ ಮಾಡ್ಕೊಳ್ಳಿ. ಆಮೇಲೆ ಕೊನೆಯದಾಗಿ ನೇತ್ರಗಳ ಒಂದು ದರ್ಶನ. ನಾಮ ಅದು ಗುರುವಾರ ದಿವಸ ಆದ್ರೆ ನಾಮ ಚಿಕ್ಕದಿರುತ್ತ ಇಟ್ಟಿರ್ತಾರೆ. ನೇತ್ರಗಳು ಅಂದ್ರೆ ಅಲ್ಲಿ ತುಪ್ಪದ ದೀಪದ ಅಲಂಕಾರ ಇರೋದ್ರಿಂದ ನೇತ್ರಗಳು ಸ್ಪಷ್ಟತೆ ಕಾಣೋದಿಲ್ಲ. ಬಟ್ ಆದ್ರೆ ನೀವು ನೋಡ್ತಕ್ಕಂಥ ದೃಷ್ಟಿ ಆ ಆ ಭಾಗಕ್ಕೆ ಹೋಗ್ಬೇಕು. ಗುರುವಾರವನ್ನ ಹೊರತುಪಡಿಸಿದ್ರೆ ಅಗಲವಾದಂತ ನಾಮ ಇಟ್ಟಿರೋದ್ರಿಂದ ಅಲ್ಲಿ ನಿಮಗೆ ನೇತ್ರನು ಕರೆಕ್ಟಾಗಿ ಕಾಣಲ್ಲ. ಆದ್ರೂನು ಆ ಜಾಗಕ್ಕೆ ನಿಮ್ಮ ದೃಷ್ಟಿ ಇರಲಿ ಸ್ನೇಹಿತರೆ. ಗೊತ್ತಾಯ್ತಲ್ವಾ? ನಿಮ್ಮ ಹತ್ರ ಇರತಕ್ಕಂಥ, ನಿಮ್ಮ ಊರುಗಳಲ್ಲಿ ಇರ್ತಕ್ಕಂಥ ಆ ವೆಂಕಟೇಶ್ವರ ದೇವಸ್ಥಾನ ಆದ್ರೆ ನಾನು ಹೇಳಿದಂತ ರೀತಿಯಲ್ಲಿ ನಿಧಾನವಾಗಿ ನೀವು ಈ ರೀತಿಯಾಗಿ ದರ್ಶನ ಮಾಡಿಕೊಂಡು ಬಂದ್ರೆ ಖಂಡಿತವಾಗೂ ಒಳ್ಳೇದಾಗತ್ತೆ. ಮತ್ತೆ ಯಾರೆಲ್ಲ ತಿರುಮಲಕ್ಕೆ ಹೋಗ್ತೀರಾ ಅಥವಾ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀರಾ, ನಿಮ್ಮ ಕಷ್ಟಗಳನ್ನ ಕಮ್ಮಿ ಮಾಡಬೇಕು ಅಂದಾಗ ಸ್ವಾಮಿಯ ಬಲಹಸ್ತವನ್ನ ವೀಕ್ಷಣೆ ಮಾಡೋದು ಮರಿಬೇಡಿ. ಯಾಕೆಂದ್ರೆ ಆ ಕಷ್ಟ ಬಲಹಸ್ತ ಬಂದಾಗ ಅದು ಕೆಳಗಡೆಕ್ಕೆ ಪಾಯಿಂಟ್ ಮಾಡ್ತಾ ಇರತ್ತೆ. ಅಂದ್ರೆ ನಿಮ್ಮ ಕಷ್ಟಗಳೆಲ್ಲ ನನ್ನ ಪಾದಕ್ಕೆ ಸಮರ್ಪಣೆ ಅನ್ನೋ ಒಂದು ಮನಸ್ಸಿನ ಭಾವದಲ್ಲಿ ಸ್ವಾಮಿಯ ಬಲಹಸ್ತ ನೋಡಿ ಎಲ್ಲ ಕಷ್ಟಗಳು ನಿಮ್ಮ ಪಾದಕ್ಕೆ ಸಮರ್ಪಣೆ ಸ್ವಾಮಿ ಗೋವಿಂದ ಅಂತ ನೀವು ಪ್ರಾರ್ಥನೆ ಮಾಡಿ. ಕೆಲವೇ ದಿನಗಳಲ್ಲಿ ನಿಮ್ಗೆ ಅದಕ್ಕೆ ಪರಿಹಾರನೂ ಸಿಗತ್ತೆ, ಅಥವಾ ಒಂದು ಆ ಕಷ್ಟ ಕಾರ್ಪಣ್ಯಗಳೆಲ್ಲ ನಿಮಗೆ ಆಟೋಮೆಟಿಕ್ ಆಗಿ ಸಾಲ್ವ್ ಆಗ್ತಕ್ಕಂಥದ್ದು, ಅದು ನಡೀತಕ್ಕಂಥದ್ದು ಆಗತ್ತೆ. ಇನ್ನು ದೇವಾಲಯಗಳಲ್ಲಿ ನಾವು ಎಲ್ಲಿ ಪ್ರಾರ್ಥನೆಯನ್ನ ಮಾಡಬೇಕು ಅಂತಕ್ಕಂಥದ್ದು, ಎಲ್ಲಿ ನಮಸ್ಕಾರವನ್ನ ಮಾಡಬೇಕು ಅಂತ ನೋಡಿ ಸ್ನೇಹಿತರೆ, ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಿ ನೀವು ಆ ಗರ್ಭಗುಡಿ ಅಂದ್ರೆ ದೇವರ ಮುಂದೆ ನೀವು ನಿಂತು ದರ್ಶನ ಮಾಡಿ ಬಂದ ನಂತರ ಹೊರಗಡೆ ಅಂದ್ರೆ ದೇವರ ವಿಗ್ರಹಕ್ಕೆ ಬಲಭಾಗದಲ್ಲಿ ಎಲ್ಲಾದ್ರೂ ಜಾಗ ಇದ್ರೆ ಅಲ್ಲಿ ಕುಳಿತು ಅಲ್ಲಿ ಪ್ರಾರ್ಥನೆಯನ್ನ ಅಥವಾ ನಿಮ್ಮ ಮನಸ್ಸಿನ ಇಷ್ಟಾರ್ಥಗಳನ್ನ ಪೂರೈಸೋದಕ್ಕೆ ಪ್ರಾರ್ಥನೆಯನ್ನ ಸಲ್ಲಿಸಬೇಕು. ನಿಮಗೆ ಯಾವುದೇ ಒಂದು ದೇವಾಲಯದಲ್ಲಾಗ್ಲಿ ಬಲಭಾಗದಲ್ಲಿ ಕುತ್ಕೊಂಡು ನಿಮಗೆ ಏಳಿಗೆ ಆಗಬೇಕು ಅಂದಾಗ ಬಲಭಾಗದಲ್ಲಿ ಕುಳಿತು ನೀವು ಈ ಪ್ರಾರ್ಥನೆಯನ್ನ ಮಾಡಿ. ಇನ್ನು ಕೆಲವು ಶಕ್ತಿ ದೇವಿ ದೇವಸ್ಥಾನಗಳಲ್ಲಿ ಯಾವುದೇ ಒಂದು ದುಷ್ಟ ಶಕ್ತಿನ ನಾಶ ಮಾಡಬೇಕು, ಶತ್ರು ನಾಶ ಮಾಡಬೇಕು, ಅಥವಾ ನಿಮಗೆ ಇರ್ತಕ್ಕಂಥ ಒಂದು ಆ ಕಷ್ಟಗಳನ್ನ ನಾಶ ಮಾಡಬೇಕು ಅಂದಾಗ ಆ ದೇವಿ ದೇವಸ್ಥಾನಗಳಲ್ಲಿ ಎಡಭಾಗದಲ್ಲಿ ಕುಳಿತು ನೀವು ಆ ಒಳಗಾದ್ರೂ ಆಗ್ಬೋದು, ದೇವಸ್ಥಾನದ ಹೊರಗಿನ ಪ್ರಾಂಗಣದಲ್ಲಾದ್ರೂ ಆಗ್ಬೋದು, ಎಡಭಾಗದಲ್ಲಿ ಕುಳಿತು ನೀವು ಪ್ರಾರ್ಥನೆಯನ್ನ, ಪ್ರಾರ್ಥನೆ ಅಂದ್ರೆ ಎಡಭಾಗದಲ್ಲಿ ಕುಳಿತು ನೀವು ಏಳಿಗೆನ ಕೇಳಬಾರ್ದು. ಎಡಭಾಗದಲ್ಲಿ ಏನಿದ್ರು ನೀವು ಕಷ್ಟಗಳನ್ನ ನಿವಾರಣೆ ಮಾಡು, ಆ ಇನ್ನೊಬ್ಬರಿಂದ ತೊಂದರೆ ಆಗ್ತಾ ಇರೋದನ್ನ ನೀಗ್ಸು, ಶತ್ರುಗಳನ್ನ ದೂರ ಇಡು, ಈ ತರದ ಪ್ರಾರ್ಥನೆಗಳನ್ನ ಮಾತ್ರ ದೇವಸ್ಥಾನದ ಆ ದೇವಿಯ ದೇವರ ಆ ಶಕ್ತಿ ದೇವತೆಗಳ, ಎಸ್ಪೆಷಲಿ ಶಕ್ತಿ ದೇವತೆಗಳ ಎಡಭಾಗದಲ್ಲಿ ಕುಳಿತು ನೀವು ಪ್ರಾರ್ಥನೆಯನ್ನ ಮಾಡ್ಬೇಕಾಗತ್ತೆ. ಇನ್ನು ದೇವಾಲಯದ ಬಲಭಾಗದಲ್ಲಿ ಕುಳಿತಾಗ ನಿಮ್ಮ ಏಳಿಗೆ ಅಂದ್ರೆ ಈಗ ಮಕ್ಕಳ ಅಭಿವೃದ್ಧಿಗಾಗಿ, ಆರೋಗ್ಯದ ಅಭಿವೃದ್ಧಿಗಾಗಿ, ಏನೇ ಒಂದು ಅಭಿವೃದ್ಧಿ ಅನ್ನೋ ಪದ ನಿಮ್ಮಲ್ಲಿ ಬಂದಾಗ, ಏಳಿಗೆ ಅಂತ ಬಂದಾಗ ಆ ತರದ ಪ್ರಾರ್ಥನೆಗಳನ್ನ ದೇವಸ್ಥಾನದ ಬಲಭಾಗದಲ್ಲಿ ಅಥವಾ ದೇವರ ಬಲಭಾಗದಲ್ಲಿ ಕುಳಿತು ಮಾಡ್ಬೇಕಾಗತ್ತೆ. ಕೆಲವು ದೇವಸ್ಥಾನದಲ್ಲಿ ನಾವು ಹೊರಗಡೆ ಚಿಕ್ಕ ದೇವಸ್ಥಾನ ಇರತ್ತೆ, ಮತ್ತೆ ಒಳಗಡೆನೆ ನೀವು ಬಲಭಾಗದಲ್ಲಿ ಅಥವಾ ಎಡಭಾಗದಲ್ಲಿ ಕೂರಬಹುದು. ಅಥವಾ ದೇವಸ್ಥಾನ ದೊಡ್ಡದಾಗಿದ್ದು ಹೊರಗಡೆ ಸುತ್ತಲೂ ಪ್ರಾಕಾರ ಇದ್ರೆ ಆ ಪ್ರಾಕಾರದಲ್ಲಿ ಕುಳಿತು ನೀವು ಪ್ರಾರ್ಥನೆಯನ್ನ ಮಾಡಿ. ಇನ್ನು ಅದನ್ನ ನಿಮ್ಮ ಪ್ರಾರ್ಥನೆ ಇನ್ನೂ ಫಾಸ್ಟ್ ಆಗಿ ತಲುಪಬೇಕು ಅಂತಂದ್ರೆ ನೋಡಿ ಸ್ನೇಹಿತರೆ, ಯಾವ ದೇವಸ್ಥಾನಗಳಲ್ಲಿ ಈ ಧ್ವಜಸ್ತಂಭ ಇರತ್ತೆ. ಆ ಧ್ವಜಸ್ತಂಭದ ಅಂದ್ರೆ ನಿಮಗೆ ಬಲಭಾಗಕ್ಕೆ ಧ್ವಜಸ್ತಂಭ ಬರಬೇಕು, ಆ ರೀತಿ ನಿಂತ್ಕೊಂಡು ಅಲ್ಲಿ ಪ್ರಾರ್ಥನೆಯನ್ನ ಏಳಿಗೆಗಾಗಿ ಪ್ರಾರ್ಥನೆ ಮಾಡಿ. ನಿಮ್ಮ ಎಡಭಾಗಕ್ಕೆ ಆ ಧ್ವಜಸ್ತಂಭ ಬರಬೇಕು, ಆ ರೀತಿ ನಿಂತು ಶತ್ರು ನಾಶ ಆಗ್ಲಿ ಅಥವಾ ಶತ್ರು ಕಾಟ ತಪ್ಪಲಿ ಅಥವಾ ಕಷ್ಟ ಕಾರ್ಪಣ್ಯಗಳ ನಿವಾರಣೆ ಆಗ್ಲಿ ಅಂತ ಪ್ರಾರ್ಥನೆಯನ್ನ ಮಾಡಿ. ಕೆಲವು ದೇವಸ್ಥಾನದಲ್ಲಿ ಈ ಆ ಧ್ವಜಸ್ತಂಭ ತುಂಬಾನೇ ದೂರ ಇರುತ್ತೆ, ಎಲ್ಲೇ ಇರ್ಲಿ ಆ ಜಾಗದಲ್ಲಿ ಈ ರೀತಿ ಮಾಡಬಹುದು. ಇನ್ನು ತಿರುಮಲದಲ್ಲಿ ಹೋದಾಗ ನೀವು ಅಲ್ಲಿ ಈ ರೀತಿ ಪ್ರಾರ್ಥನೆ ಮಾಡೋದಕ್ಕೆ ಆಗೋದಿಲ್ಲ ಧ್ವಜಸ್ತಂಭದ ಹತ್ರ. ಆದ್ರೆ ನೀವು ಅಲ್ಲಿ ಒಳಗಡೆ ದರ್ಶನ ಮಾಡಿ ಈಚೆಗೆ ಬರ್ತೀರಲ್ವಾ, ಅಲ್ಲಿ ಆ, ನೀವು ಒಂದು ಎರಡು ನಿಮಿಷ ಅಲ್ಲಿ ಕುಳಿತು ನೀವು ಪ್ರಾರ್ಥನೆಯನ್ನ ಮಾಡಬಹುದು. ಇನ್ನು ನಮಸ್ಕಾರವನ್ನ ಎಲ್ಲಿ ಮಾಡ್ಬೇಕಾಗತ್ತೆ ಅಂತಂದ್ರೆ, ಯಾವುದೇ ಒಂದು ದೇವಸ್ಥಾನದಲ್ಲಿ ಒಂದು ವೇಳೆ ಆ ಧ್ವಜಸ್ತಂಭ ಅಥವಾ ಗರುಡ ಸ್ತಂಭ ಇದ್ರೆ ಆ ಗರುಡ ಸ್ತಂಭದ ಎಡಭಾಗಕ್ಕೆ, ಅಂದ್ರೆ ನಿಮಗೆ ಬಲಭಾಗಕ್ಕೆ ಗರುಡ ಸ್ತಂಭ ಬರಬೇಕು. ಆ ಆ ಸ್ಥಾನದಲ್ಲಿ ನೀವು ನಿಂತು ಗಂಡಸರಾದ್ರೆ ದೀರ್ಘದಂಡ ನಮಸ್ಕಾರವನ್ನ ಆ ಜಾಗದಲ್ಲಿ ಮಾಡಿದ್ರೆ ತುಂಬಾ ಒಳಿತು ಸ್ನೇಹಿತರೆ. ಅದು ದೇವಾಲಯದ ವಾಸ್ತುಶಾಸ್ತ್ರದ ಪ್ರಕಾರ ಆ ಜಾಗದಲ್ಲಿ ನಮಸ್ಕಾರ ಮಾಡೋದು ತುಂಬಾ ಒಳ್ಳೆಯದು. ಇನ್ನು ನಾವು ಯಾವುದೇ ಗುರುಗಳನ್ನ, ಅಂದ್ರೆ ಈಗ ನಮ್ಮ ಒಂದು ಜನಾಂಗದ ನಮ್ಮ ಒಂದು ಪಂಗಡದ ಗುರುಗಳು ನಾವು ನೋಡಕ್ ಹೊರಡ್ತಿದೀವಿ ಅಂತ ಅಂದಾಗ ಕನಿಷ್ಠ ಏನಾದ್ರು ಸ್ವಲ್ಪ ಹಣ್ಣು ಹಂಪಲು ವಸ್ತ್ರಗಳನ್ನ ನೀವು ತಗೊಂಡೋಗ್ಬೇಕಾಗತ್ತೆ. ಆ ಗುರುಗಳನ್ನ ಭೇಟಿ ಮಾಡಿದಾಗ ಮೊದಲನೇದಾಗಿ ತಿಳ್ಕೊಳ್ಳಿ ಸ್ನೇಹಿತರೆ, ಅವರ ಪಾದಗಳ ದರ್ಶನವನ್ನ ಮಾಡಬೇಕು. ಅವರ ಪಾದಗಳ ಕಂಡ್ರೆ ಖಂಡಿತವಾಗೂ, ಒಂದು ವೇಳೆ ಅವರು ಉಟ್ಟಿರ್ತಕ್ಕಂಥ ಕಾವಿ ವಸ್ತ್ರದಲ್ಲಿ ಪಾದಗಳೆಲ್ಲ ಮುಚ್ಚಿದೆ ಅಂದ್ರೂ ಪರವಾಗಿಲ್ಲ, ಆ ಪಾದಗಳ ಹತ್ರ ನಿಮ್ಮ ದೃಷ್ಟಿಯನ್ನ ಹಾಯಿಸ್ಬೇಕು ಮೊದಲನೇದಾಗಿ. ಎರಡನೇದಾಗಿ ಅವರ ಕಣ್ಣುಗಳನ್ನ ನೀವು ನೋಡಬೇಕು. ಇದು ದಯವಿಟ್ಟು ಇದು ಯಾರು ಮರಿಬಾರ್ದು. ಯಾಕೆಂದ್ರೆ ಯಾವುದೇ ನಾವು ಗುರುಗಳನ್ನ ನೋಡಕ್ ಹೋದಾಗ ಆ ಗುರುಗಳಲ್ಲಿ ಒಂದು ಆ ಪ್ರತಿನಿತ್ಯ ಅವರು ತ್ರಿಕಾಲ ಅನುಷ್ಠಾನ ಮತ್ತೆ ಅವರು ಹೋಮ ಹವನಗಳನ್ನ ಮಾಡ್ತಕ್ಕಂಥದ್ದು, ಆ ಶಕ್ತಿ ಅವರು ಜಪ ಅನುಷ್ಠಾನಗಳಲ್ಲೇ ಆ ಶರೀರದಲ್ಲಿ ಅಗಾಧವಾದಂತಹ ಒಂದು ಶಕ್ತಿ ಇರತ್ತೆ. ಆ ಶಕ್ತಿ ಅವರ ಇಡೀ ದೇಹದ ಹೊರಗೆ ಅದು ಆಭಾಮಂಡಲವಾಗಿ, ಅಂದ್ರೆ ಔರ ಅಂತ ಕರಿತೀವಿ, ಆ ಔರ ಆಗಿ ಪರಿವರ್ತನೆ ಆಗಿರತ್ತೆ. ನೋಡಿ, ಆ ಔರ ಅವರ ಒಂದು ಎಲ್ಲಿ ಕುಳಿತಿರ್ತಾರೆ ಅಲ್ಲಿಂದ ಒಂದು ಐದಡಿ ಇರ್ಬೋದು, ಹತ್ತಡಿ ಇರ್ಬೋದು, ಇಪ್ಪತ್ತಡಿ ದೂರದವರೆಗೂ ಅದರ ಒಂದು ಅವರ ಶರೀರದ ಒಂದು ಆ ಶಕ್ತಿ ಪ್ರಭಾವ ಸಂಚರಿಸ್ತಾ ಇರತ್ತೆ. ಆದ್ರಿಂದ ನೀವು ಯಾವುದೇ ಒಬ್ಬ ಗುರುಗಳು ನೋಡಕ್ ಹೋಗಿ ಆ ಗುರುಗಳ ಇದು ಒಂದು ಪ್ರವಚನ ಕೊಡ್ತಿರ್ತಾರೆ ಅಂತಂದ್ರೆ ಅವರು ಸುಮಾರು ಒಂದು ಐದಡಿ ಅಥವಾ ಹತ್ತಡಿ ದೂರ ನಾನು ಕುತ್ಕೊಂಡು ಸ್ವಲ್ಪ ಅವ್ರು ಹೇಳಿದಂತ ಮಾತುಗಳನ್ನ ಅವ್ರ ಅರ್ಥ ಆಗದಿದ್ರು ಪರವಾಗಿಲ್ಲ, ನಾನು ಅಲ್ಲಿ ಕುತ್ಕೊಂಡಿದ್ ಬಂದೆ ಅಂದ್ರೆ ಏನೋ ಒಂದು ಮನ್ಸಿಗೆ ಸಮಾಧಾನ. ಯಾಕೆ ಸಮಾಧಾನ? ನಾ ಅವ್ರು ಹೇಳಿರೋ ವಿಚಾರ ನನ್ಗೇನು ಅರ್ಥ ಆಗಿಲ್ಲ, ಯಾಕೆಂದ್ರೆ ಅವ್ರ ಭಾಷೆ ಬೇರೆ, ನಾನು ಆದ್ರೂ ಅವ್ರ ಗುರುಗಳು ಅಂತ ನಾನು ಕೂತಿದ್ದೆ. ಆದ್ರೆ ಆ ಗುರುಗಳಲ್ಲಿ ಒಂದು ಹೊರಹೊಮ್ಮತಕ್ಕಂಥ ಶಕ್ತಿ ಇರತ್ತಲ್ಲ, ಆ ಶಕ್ತಿ ವಲಯದಲ್ಲಿ ನಾವು ಕೂತಿರ್ತೀವಿ ಸ್ನೇಹಿತರೆ.
ಆ ಶಕ್ತಿ ವಲಯದಲ್ಲಿ ನಾವಿದ್ದಾಗ ಏನಾಗತ್ತೆ, ನಮ್ಮಲ್ಲಿ ಬರ್ತಕ್ಕಂಥ ಈ ನೆಗೆಟಿವ್ ಥಾಟ್ಸ್ ಅಂತ ಏನ್ ಹೇಳ್ತೀವಿ, ನಕಾರಾತ್ಮಕವಾದಂತ ಆಲೋಚನೆಗಳನ್ನ ಅದು ತಳ್ಳಿ ಹಾಕತ್ತೆ, ಅದನ್ನ ಬೆಳೆಯೋದಕ್ಕೆ ಬಿಡೋದಿಲ್ಲ, ಮರು ಮರು ಆಲೋಚನೆಗಳು ಸೃಷ್ಟಿ ಆಗೋದಕ್ಕೆ ಬಿಡೋದಿಲ್ಲ. ಇದು ಒಂದು ಸೈಂಟಿಫಿಕ್ ಆಗಿ ನಾವು ಇದು ಔರಾ ಅಂತ ನಾವು ಕರಿತೀವಿ. ಈ ಔರಾನಲ್ಲಿ ನಾವು ಪಾಸಿಟಿವ್ ಔರಾ ಅಂದ್ರೆ ಸಕಾರಾತ್ಮಕವಾದಂತ ಅಭಾಮಂಡಲ ಅಥವಾ ಶಕ್ತಿ ವಲಯದಲ್ಲಿ ನಾವಿದ್ದಾಗ ಈ ಒಂದು ಅನುಭವ ಸಾಕಷ್ಟು ಆಧ್ಯಾತ್ಮಿಕದಲ್ಲಿ ಇರತಕ್ಕಂಥವ್ರಿಗೆ ಇದು ಸಾಕಷ್ಟು ನಿಮ್ಮಲ್ಲಿ ಆ ಸಾಕಷ್ಟು ಜನಕ್ಕೆ ಇದು ಅನುಭವ ಆಗಿರಬಹುದು. ಆದ್ರಿಂದ ಗುರುಗಳನ್ನ ನೋಡಕ್ ಹೋದಾಗ ಅವರು ಅನುಷ್ಠಾನದಲ್ಲಿದ್ದಾಗ ಅವರ ಶರೀರದ ಅಂದ್ರೆ ತಪಶಕ್ತಿ ಎಲ್ಲ ಅವ್ರ ಕಣ್ಣುಗಳಲ್ಲಿರತ್ತೆ. ಆದ್ರಿಂದ ನೋಡಿ ಸ್ನೇಹಿತರೆ, ಅವರು ಯಾರನ್ನು ನೇರ ನೋಟ ನೋಡೋದಿಲ್ಲ. ಯಾಕೆಂದ್ರೆ ಯಾರೇ ಗುರು ದೀಕ್ಷೆನಲ್ಲಿ ಇರಲಿ, ಈಗ ನಾನು ಗುರು ದೀಕ್ಷೆನಲ್ಲಿದ್ದೀನಿ, ಈಗ ನನಗೆ ಆ ಇದು ನಾಗಸಾಧುಗಳು ಆ ಅವರೆಲ್ಲ ದೀಕ್ಷೆ ಕೊಟ್ಟಿದ್ದಾರೆ. ನನ್ಗೆ ಅವರು ಹೇಳಿರೋದು ಏನು ಅಂತಂದ್ರೆ, ಯಾವುದೇ ವ್ಯಕ್ತಿನ ನೀನು ನೇರವಾಗಿ ನೋಡ್ಬೇಡ ಅಂತ. ಇದು ಆಕ್ಚುಲಿ ನಾನು ಇದು ನಮ್ಮ ಗುರು ದೀಕ್ಷೆಯ ರಹಸ್ಯ, ಇದು ನಮ್ಮಲ್ಲಿ ಹೇಳ್ಬಾರ್ದು. ಆದ್ರೆ ಈ ಮಾತಿನ ಒಂದು ಫ್ಲೋನಲ್ಲಿ ಈ ಮಾತು ಬರ್ತಾ ಇದೆ ಆಟೋಮೆಟಿಕ್ ಆಗಿ. ಇದು ಆ ಯಾಕೆಂದ್ರೆ ನಮ್ಮ ತಪಶಕ್ತಿ, ನಮ್ಮಲ್ಲಿ ಶಕ್ತಿ ಇರತಕ್ಕಂಥದ್ದು ಅವ್ರಿಗೆ ಸ್ವಲ್ಪ ಪ್ರಮಾಣ ಹೋಗುತ್ತೆ. ಆದ್ರಿಂದ ನಿನ್ನಷ್ಟು ನೀನು ಕಾಪಾಡ್ಕೋಬೇಕು. ಇದು ಜನರ ಒಳಿತಿಗಾಗಿ ನನ್ನ ಹತ್ರ ಪರಿಹಾರ ಕೇಳಕ್ ಬಂದವ್ರಿಗೆ ನಾನು ಅವ್ರ ಎದುರಿಗೆ ಕುತ್ಕೊಂಡು ಮಾತಾಡ್ತೀನಿ. ಅವರೊಂದು ಸುಮಾರು ಜನ ಹೇಳಿರ್ತಾರೆ, ಗುರುಗಳೇ ನಿಮ್ಮ ಹತ್ರ ಬಂದು ನಾನು ಮಾತಾಡಿದ್ರೆ ಸಾಕು, ನನ್ನಲ್ಲಿ ಏನೋ ಸ್ವಲ್ಪ ಬದಲಾವಣೆ ಆಗತ್ತೆ ಅಂತ. ಅದು ನಮ್ಮಲ್ಲಿ ನನಗೆ ಅರಿವಿಲ್ದಂಗೆ ನಮ್ಮ ಗುರುಗಳಿಂದ ಬಂದಂತ ಶಕ್ತಿನೂ ಅವ್ರಿಗೆ ಅದು ಪ್ರಸಾರ ಆಗಿರಬಹುದು. ಆದ್ರಿಂದ ಯಾವುದೇ ಒಂದು ಗುರುಗಳನ್ನ ನೋಡಕ್ ಹೋಗ್ಬೇಕಾದಾಗ ಅವರ ಪಾದ ಮತ್ತೆ ಕಣ್ಣುಗಳ ದರ್ಶನ ದಯವಿಟ್ಟು ಮಾಡಿ. ಹಾಗಾದ್ರೆ ಗುರುಗಳ ದೇವಸ್ಥಾನಕ್ಕೆ ಹೋದಾಗ ಏನ್ ಮಾಡ್ಬೇಕು ಗುರುಗಳೇ? ಈಗ ರಾಘವೇಂದ್ರ ಸ್ವಾಮಿ ನಾವು ಬೃಂದಾವನ ನೋಡಕ್ ಹೋಗ್ತೀವಿ. ಬೃಂದಾವನದ ತಳಭಾಗ ಮತ್ತೆ ಮಧ್ಯಭಾಗ ಅಂದ್ರೆ ಮೇಲ್ಭಾಗ. ಅಲ್ಲಿ ಬೃಂದಾವನದಲ್ಲಿ ಕಣ್ಣುಗಳನ್ನ, ಆ ಬೆಳ್ಳಿ ಕಣ್ಣುಗಳಿಟ್ಟಿರ್ತಾರೆ ನೋಡಿ, ಕೆಲವು ಸಾರಿ ಆ ಮುಖವಾಡನ ಇಟ್ಟಿರ್ತಾರೆ. ಆ ಕಣ್ಣುಗಳನ್ನ ದರ್ಶನ ಮಾಡಿ ಸ್ನೇಹಿತರೆ. ಇನ್ನು ದತ್ತಾತ್ರೇಯ ಸ್ವಾಮಿದು ಆ ದೇವಸ್ಥಾನಕ್ಕೆ ಹೋದಾಗ ಅವ್ರ ಪಾದ ದರ್ಶನ ಆದ್ರೆ ಪಾದ ದರ್ಶನ ಮಾಡಿ, ಇಲ್ಲ ಆ ಜಾಗಕ್ಕೆ ನಿಮ್ಮ ನೋಟ ಬೀರ್ಲಿ, ಮತ್ತೆ ಕಣ್ಣುಗಳ ದರ್ಶನ ಮಾಡಿ. ಯಾರೆಲ್ಲ ಸಾಯಿಬಾಬಾ ಅವರ ದರ್ಶನ ಮಾಡಕ್ ಹೋಗ್ತೀರಾ ಅಥವಾ ಇತರೆ ಗುರುಗಳ ದರ್ಶನ ಮಾಡಕ್ ಹೋಗ್ತೀರಾ, ಆ ಸಾಯಿಬಾಬಾ ದೇವಾಲಯಗಳಲ್ಲಿ ಪಾದ ದರ್ಶನ, ಎರಡನೇದು ಮುಖದಲ್ಲಿ ಕಣ್ಣುಗಳ ದರ್ಶನವನ್ನ ಮಾಡ್ಬೇಕು. ಈಗ ಗೊತ್ತಾಯ್ತಲ್ಲ ಸ್ನೇಹಿತರೆ, ಯಾವ ರೀತಿಯಲ್ಲಿ ನಾವು ಈ ದರ್ಶನವನ್ನ ಮಾಡಿ ಈಗ ನಾವು ಅದನ್ನ ಶಕ್ತಿಯನ್ನ ಪಡ್ಕೋಬೇಕು. ನೋಡಿ, ಇದಕ್ಕೆ ಒಂದು ಸುಮ್ಮನೆ ಒಂದು ಉದಾಹರಣೆ ಹೇಳ್ತೀನಿ. ಈಗ ಕಣ್ದೃಷ್ಟಿ ಆಗತ್ತೆ, ಕಣ್ದೃಷ್ಟಿ ಆಗತ್ತೆ, ಕಣ್ದೃಷ್ಟಿ ಆಗತ್ತೆ ಅನ್ನೋದು ನೀವೆಲ್ಲ ಕೇಳಿದಿರ. ಯಾಕೆಂದ್ರೆ ಆ ಒಂದು ಕೆಟ್ಟ ದೃಷ್ಟಿಯ ಭಾವನೆಯಲ್ಲಿ ನೋಡಿದಾಗ ಆ ಕಣ್ ದೃಷ್ಟಿ ನಮ್ಮ ಮೇಲೆ ಬೀಳೋ ಸಹಜ ಅಲ್ವಾ ಸ್ನೇಹಿತರೆ? ಇದು ಆಲ್ಮೋಸ್ಟ್ ಎಲ್ಲರ ಮನೆಗೂ ಕಣ್ ದೃಷ್ಟಿ ಆಗಿದೆ ಅಂತ ನಾವೇನೋ ಒಂದು ಪರಕೆ ಕಡ್ಡಿ ಆಗ್ಲಿ, ನಿಂಬೆಹಣ್ಣ ಆಗ್ಲಿ, ಅಥವಾ ಒಂದು ಉಪ್ಪು ಆಗ್ಲಿ, ಅಥವಾ ಆ ತಾಯಂದ್ರು ಸೆರಗಲ್ಲಿ ಇಳೆ ತೆಗೆಯಂಥದ್ದು, ಮಕ್ಕಳಿಗೆ ಇಳೆ ತೆಗೆಯತಕ್ಕಂಥದ್ದು, ಅಥವಾ ಗಂಡಂದ್ರಿಗೆ ಇಳೆ ತೆಗೆಯತಕ್ಕಂಥದ್ದು, ದೃಷ್ಟಿ ಆ ಆ, ನಿವಾರಣೆ ಮಾಡ್ತಕ್ಕಂಥದ್ದು ನಾವೆಲ್ಲ ಕೇಳಿದೀವಿ. ನಾವು ನಮ್ಮ ಮನೆಗಳಲ್ಲೆಲ್ಲ ಆಚರಣೆನಲ್ಲಿ ಇದೆ. ಇದು ಯಾಕೆ ಮಾಡ್ತೀವಿ? ಯಾಕಂದ್ರೆ ಈಗ ನಾನು ಏನ್ ಹೇಳಿದೆ, ಇದು ಯಾವಾಗ ಕುದೃಷ್ಟಿ ಏನೇ ನಮ್ಮ ಮೇಲೆ ಬೀರುತ್ತೆ ಅಂತಂದ್ರೆ, ಗುರುಗಳಲ್ಲಿ ಇರ್ತಕ್ಕಂಥ ಒಂದು ಸಾತ್ವಿಕವಾದಂತಹ ಒಂದು ಭಾವನೆ, ಆ ಸಾತ್ವಿಕವಾದಂತಹ ಅಂಶ ಇದ್ದಾಗ ಆ ದೃಷ್ಟಿಯಿಂದ ಸಾತ್ವಿಕವಾದಂತ ಶಕ್ತಿ ನಮ್ಮಲ್ಲಿ ಯಾಕೆ ಬೀರಲ್ಲ? ಹೌದಲ್ವಾ ಸ್ನೇಹಿತರೆ? ಆದ್ರಿಂದ ನಾವ್ ಯಾವುದೇ ದೇವಸ್ಥಾನಕ್ಕೆ ಹೋಗ್ಲಿ ಮತ್ತೆ ಗುರುಗಳ ದರ್ಶನ ಮಾಡಕ್ ಹೋಗ್ಲಿ, ಕಣ್ ಕೊನೆಯದಾಗಿ ಕಣ್ಣು ದರ್ಶನ ದಯವಿಟ್ಟು ಎಷ್ಟು ಸಮಯ ಆಗತ್ತಾ ಅಷ್ಟು ಸಮಯ ದರ್ಶನವನ್ನ ಮಾಡಿ. ಕೆಲವು ಸಮಯದಲ್ಲಿ ನೀವು ಕಣ್ ದರ್ಶನ ಮಾಡ್ಬೇಕಾದಾಗ ಏನೋ ನಿಮ್ಮನ್ನ ನೀವೇ ಕಳ್ಕೊಳ್ತೀರಾ, ಇದೊಂದು ಅನುಭವ ಆಗತ್ತೆ. ನೂರಲ್ಲಿ ಕನಿಷ್ಠ ಒಂದು ಆ ಮೂರರಿಂದ ಐದು ಜನಕ್ಕೆ ಈ ಅನುಭವ ಆಗತ್ತೆ ನೂರರಲ್ಲಿ. ಆ ಕಣ್ಣೋಟ ನಾವು ನೋಡ್ತಾ ಇದ್ದಾಗ ಗುರುಗಳ ಒಂದು ಏನೋ ಒಂದ್ ಬಂದಾಗ ನಮ್ಮನ್ನ ನಾವೇ ಕಳ್ಕೊಂಡು ನಾವ್ ಯಾವ್ದೋ ಲೋಕಕ್ಕೆ ಹೋದಂತ ಅನುಭವ, ಅಥವಾ ಆ, ನಮ್ಮಲ್ಲಿ ಅವರು ಸುಮ್ನೆ ಇದ್ರೂನು, ಮುಖ ಸುಮ್ನೆ ಇದ್ರೂನು ಏನೋ ಮಾತಾಡ್ತಾ ಇದ್ದಾರೆ, ನನ್ಗೇನೋ ಹೇಳ್ತಾ ಇದ್ದಾರೆ ಅನ್ನೋ ಒಂದು ಅನುಭವ ಆಗತ್ತೆ. ಯಾಕೆಂದ್ರೆ ಅದು ಶಕ್ತಿ ವಲಯದ ಪ್ರಭಾವ. ಇದು ನೀವು ದೇವಸ್ಥಾನದಲ್ಲಿ ವಿಗ್ರಹ ನೋಡ್ದಾಗೂ ಆಗತ್ತೆ ಅಥವಾ ಗುರುಗಳನ್ನ ನೋಡ್ದಾಗೂ ಆಗತ್ತೆ ಸ್ನೇಹಿತರೆ. ಗೊತ್ತಾಯ್ತಲ್ಲ? ಈ ವಿಡಿಯೋ ಇನ್ನೊಂದ್ಸರಿ ನಿಮ್ಗೆ ಈ ವಿಚಾರಗಳನ್ನ ಅರ್ಥ ಮಾಡ್ಕೋಬೇಕಂದ್ರೆ ಇನ್ನೊಂದು ಅಥವಾ ಎರಡು ಸರಿ ಈ ವಿಡಿಯೋನ ಕೇಳಿ ಇದನ್ನ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಆ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಹರಿ ಓಂ. ನಮಸ್ಕಾರ ಸ್ನೇಹಿತರೆ.